ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ sai ಪ್ರಚೋದಯಾತ್. ನನ್ನ ಆದ್ಯ ಗುರು ಆಗಿರ್ತಕ್ಕಂತಹ ಶಿರ್ಡಿ ಸಾಯಿಬಾಬಾರವರಿಗೆ, ಮಂತ್ರಾಲಯ ಗುರುರಾಯರಿಗೆ, ಅಕ್ಕಲಕೋಟೆ ಸ್ವಾಮಿ ಸಮರ್ಥರಿಗೆ, ಗುರು ದತ್ತಾತ್ರೇಯರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಗುರುವಿನ ಅವಶ್ಯಕತೆ. ಬಾಬಾರವರು ಸಚ್ಚರಿತೆಯಲ್ಲಿ ಗುರುವಿನ ಅವಶ್ಯಕತೆ ಬಗ್ಗೆ ತುಂಬಾನೇ ಅದ್ಭುತವಾಗಿ ವಿವರಿಸಿದ್ದಾರೆ. ಅದು ಏನಂತ ತಿಳಿದುಕೊಂಡು ಗುರುಗಳ ವಾಕ್ಯವನ್ನು ನಾವು ಪರಿಪಾಲಿಸಿ ನಮ್ಮ ಜೀವನವನ್ನು ಅದ್ಭುತಗೊಳಿಸಿಕೊಳ್ಳೋಣ. ಹಾಗೇನೆ ಸ್ನೇಹಿತರೆ, ಮಹಾ ಅವತಾರ್ ಬಾಬಾಜಿಯವರು ಭಕ್ತಿಯ ಜೀವನದಲ್ಲಿ ಈಗಲೂ ಹೇಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ಆ ಅದ್ಭುತ ಗುರುವಿನ ಅದ್ಭುತವಾಗಿರ್ತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂಥ ಕಥೆನೂ ಸಹಿತ ನಿಮಗೆ ಇವತ್ತಿನ ದಿನ ತಿಳಿಸ್ಕೊಡ್ತೀನಿ. ಆ ಕಥೆನ ಕೇಳಿದ್ರೆ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ನಿಮಗೆ ಗುರುವಿನ ಕೃಪಾ ಕಟಾಕ್ಷ ದೊರೆತು ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರಿ ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸಿ ನಿಮಗೆ ಒಳ್ಳೆಯದಾಗುತ್ತದೆ ಸ್ನೇಹಿತರೆ. ಮಾನವ ಜೀವನದಲ್ಲಿ ಗುರುವಿನ ಪಾತ್ರ ಅತ್ಯಂತ ಮಹತ್ವದ್ದು. ಬಾಬಾ ಎಂದಿಗೂ ಗುರು ಇಲ್ಲದೆ ಯಾರಿಗೂ ಗುರಿ ಸಿಗುವುದಿಲ್ಲ ಎಂದು ಬೋಧಿಸುತ್ತಿದ್ದರು. ಗುರುವಿನ ಅಗತ್ಯ ಏಕೆ? ಮಾರ್ಗದರ್ಶನ. ಜೀವನದ ದಾರಿ ಗೊಂದಲದಿಂದ ಕೂಡಿರುತ್ತದೆ. ಗುರುವು ಬೆಳಕಿನಂತೆ ದಾರಿ ತೋರಿಸುತ್ತಾನೆ. ಸಂಶಯ ನಿವಾರಣೆ. ಭಕ್ತಿ, ಧರ್ಮ, ಜೀವನದ ಪ್ರಶ್ನೆಗಳಿಗೆ ಗುರು ಸ್ಪಷ್ಟತೆ ನೀಡುತ್ತಾನೆ. ಶಕ್ತಿದಾನ. ಕಷ್ಟ, ನೋವು, ನಿರಾಶೆಗಳ ಸಮಯದಲ್ಲಿ ಗುರು ಆಶ್ರಯ, ಧೈರ್ಯ, ಶಕ್ತಿ ನೀಡುತ್ತಾನೆ. ಆಧ್ಯಾತ್ಮಿಕ ಬೆಳವಣಿಗೆ. ಗುರುವು ಶಿಷ್ಯನಿಗೆ ನಿಜವಾದ ಆತ್ಮಜ್ಞಾನ ನೀಡುತ್ತಾನೆ. ದೇವರ ಕಡೆಗೆ ಒಯ್ಯುವ ಸೇತುವೆ. ಗುರು ಇಲ್ಲದೆ ಭಕ್ತನು ದೇವರತ್ತ ಸೇರುವುದು ಕಷ್ಟ. saibaba ಹೇಳಿದ್ದೇನು? ಗುರು ಇಲ್ಲದೆ ಸಾಧನೆ ಫಲಿಸುವುದಿಲ್ಲ. ಗುರುವಿನ ಕೃಪೆ ಇದ್ದರೆ ದೇವರ ಕೃಪೆ ಸುಲಭ. ನಾನು ನಿಮ್ಮ ಗುರು, ನಿಮ್ಮ ಪೋಷಕ, ನಿಮ್ಮ ದಾರಿ ತೋರಿಸುವವನು. ಹೀಗಾಗಿ ಜೀವನದಲ್ಲಿ ಗುರುವನ್ನು ಒಪ್ಪಿಕೊಂಡರೆ ಕಷ್ಟಗಳು ನಿವಾರಣೆಯಾಗುತ್ತವೆ, ಮನಸ್ಸಿಗೆ ನೆಮ್ಮದಿ ಬರುತ್ತವೆ ಮತ್ತು ದೇವರ ಅನುಗ್ರಹ ದೊರೆಯುತ್ತದೆ. saibaba ಸ್ವತಃ ಶ್ರದ್ಧಾ ಮತ್ತು ಸಬೂರಿ ಎಂಬ ಎರಡು ಶಕ್ತಿಗಳನ್ನು ಗುರುಧರ್ಮವಾಗಿ ಬೋಧಿಸಿದ್ದರು. ಅವುಗಳನ್ನು ನಾವು ಅಳವಡಿಸಿಕೊಂಡು ನಮ್ಮ ಜೀವನದ ಗುರಿಯನ್ನು ಸಾರ್ಥಕ ಮಾಡಿಕೊಳ್ಳೋಣ. sai ಸಚ್ಚರಿತ್ರೆಯಲ್ಲಿ ಗುರುವಿನ ಅಗತ್ಯತೆ ಕುರಿತು ಮುಖ್ಯ ಭಾಗಗಳಿವೆ. ಅವುಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅಧ್ಯಾಯ 2ರಲ್ಲಿ saibaba ಹೇಳುತ್ತಾರೆ, ಗುರು ಇಲ್ಲದೆ ಯಾರಿಗೂ ಆತ್ಮಜ್ಞಾನ ಸಿಗುವುದಿಲ್ಲ. ಗುರು ದೀಪದಂತೆ ಅಂಧಕಾರದಲ್ಲಿರುವ ಶಿಷ್ಯನಿಗೆ ಬೆಳಕು ತೋರಿಸುತ್ತಾನೆ. ದೇವರನ್ನು ಅರಿಯಲು ಪುಸ್ತಕ, ಪಾಠ, ಬುದ್ಧಿ ಇವಷ್ಟೇ ಸಾಕಾಗುವುದಿಲ್ಲ. ಗುರುದರ್ಶನದಿಂದ ಮಾತ್ರ ನಿಜವಾದ ಅನುಭವ ಸಿಗುತ್ತದೆ. ಅಧ್ಯಾಯ 3. ಬಾಬಾ ಗುರುವಿನ ಮಹಿಮೆಯನ್ನು ವಿವರಿಸುತ್ತಾರೆ. ಗುರು ದೇವರ ಸ್ವರೂಪವೇ ಆಗಿದ್ದಾನೆ. ಅವನನ್ನು ಗೌರವಿಸುವುದು ದೇವರನ್ನು ಗೌರವಿಸುವುದೇ, ಎರಡೂ ಒಂದೇ. ಗುರುವಿನ ಪಾದಪೂಜೆ, ಸ್ಮರಣೆ, ಶರಣಾಗತಿ ಇವುಗಳಿಂದಲೇ ಶಿಷ್ಯನ ಜೀವನ ಶುದ್ಧವಾಗಿ ಪರಿವರ್ತನೆ ಹೊಂದುತ್ತದೆ. ಅಧ್ಯಾಯ 23. ಗುರುವಿಗೆ ಶರಣಾಗಿದ್ದ ಶಿಷ್ಯನಿಗೆ ಸಂಕಟಗಳೆಲ್ಲ ನಿವಾರಣೆಯಾಗುತ್ತವೆ. ಬಾಬಾ ಭಕ್ತರಿಗೆ ಯಾವಾಗಲೂ ಮಾರ್ಗದರ್ಶನ ಕೊಡುತ್ತಾರೆ. ಅವರ ಕೃಪೆಯಿಂದ ಎಲ್ಲಾ ಅಡೆತಡೆಗಳು ದೂರವಾಗುತ್ತವೆ.
ಅಧ್ಯಾಯ 32. ಗುರುವಿನ ಮಾತುಗಳಲ್ಲಿ ಶಕ್ತಿ ಇದೆ. ಶಿಷ್ಯನು ಪೂರ್ಣ ನಂಬಿಕೆಯಿಂದ ಗುರುವನ್ನು ಅನುಸರಿಸಿದರೆ ದೇವರ ಅನುಗ್ರಹವನ್ನು ಸುಲಭವಾಗಿ ಪಡೆಯುತ್ತಾನೆ. ಅಧ್ಯಾಯ 39. ಬಾಬಾ ಹೇಳಿದರು, ನನ್ನ ಶಿಷ್ಯನು ನನ್ನ ಮಾತುಗಳನ್ನು ಕೇಳಿದರೆ ಅವರಿಗೆ ಏನೂ ಕೊರತೆ ಇಲ್ಲ, ನಾನು ಅವರ ಹಿಂದೆ ನಿಂತು ರಕ್ಷಿಸುತ್ತೇನೆ. ಗುರುವಿನ ಭಕ್ತಿ ದೇವರ ಭಕ್ತಿಗಿಂತಲೂ ಶೀಘ್ರ ಫಲ ನೀಡುತ್ತದೆ ಎಂದು ವಿವರಿಸಲಾಗಿದೆ. ಸಾಯಿಬಾಬಾರವರು ನಮಗೆ ಶ್ರದ್ಧೆ ಮತ್ತು ವಿಶ್ವಾಸ, ಅಂದರೆ ವಿಶ್ವಾಸ ಮತ್ತು ಸಹನೆ ಎಂಬ ಎರಡು ಶಕ್ತಿಗಳನ್ನು ನೀಡಿದರು. ಅವುಗಳನ್ನು ಅನುಸರಿಸಿದರೆ ಜೀವನದಲ್ಲಿ ಭಕ್ತಿ, ಶಾಂತಿ, ಯಶಸ್ಸು ಹಾಗೂ ದೇವರ ಅನುಗ್ರಹ ಖಚಿತವಾಗುತ್ತದೆ. ಸ್ನೇಹಿತರೆ, ನಿಜ ಜೀವನದಲ್ಲಿ ಆಗಿರ್ತಕ್ಕಂತಹ ಒಂದು ಪವಾಡವನ್ನು ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಒಬ್ಬ ಅಜ್ಜಿ ಮಹಾ ಅವತಾರ ಬಾಬಾಜಿ ಗುರುಗಳನ್ನ ಆರಾಧನೆ ಮಾಡ್ತಿದ್ರು. ಯಾವಾಗ್ಲಿಂದ? ಅವರು ಯಂಗ್ ಏಜ್ ಇದ್ದಾಗ್ಲಿಂದನೂ. ಇವಾಗ ಅವರಿಗೆ 85-87 ವರ್ಷ ಇದೆ. ಅವರು ಮದ್ವೆ ಆಗಿಲ್ಲ. ಮಹಾ ಅವತಾರ ಬಾಬಾಜಿ ಗುರುಗಳನ್ನ ಆರಾಧನೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಮನೆ ಕಡೆ ದೇವಸ್ಥಾನ ಇದ್ದಿದ್ರಿಂದ ದೇವಸ್ಥಾನ ಇಂಪ್ರೂವ್ ಮಾಡ್ತೀನಿ ಅಂತೇಳಿ ಅವರ ಮನೆನ ಬೀಳಿಸ್ಬಿಡ್ತಾರೆ. ಹಾಗಾಗಿ ಆ ಹೆಣ್ಣು ಮಗಳಿಗೆ ಜಾಗನೇ ಇರ್ಲಾರ್ದಂಗ ಆಗೋಗ್ಬಿಡುತ್ತೆ ಇರೋದಕ್ಕೆ. ಯಾಕಂದ್ರೆ ಮದ್ವೆನೂ ಆಗಿಲ್ಲ, ಏನಿಲ್ಲ, ಎಲ್ಲಿ ಹೋಗ್ಬೇಕಾ ಹೆಣ್ಣು ಅಲ್ವಾ? ಅವ್ರೇನ್ ಮಾಡ್ತಾರೆ, ಅಲ್ಲೇ ದೇವಸ್ಥಾನದಲ್ಲಿ ಒಂದು ಮೂಲೆಯಲ್ಲಿ ತನ್ನ ಸಾಮಾನ್ ಇಟ್ಕೊಂಡು ಅವರು ಇವರು ಮನೆ ಪರಿಚಯಸ್ಥರ ಮನೆಯಲ್ಲಿ ಹೋಗಿ ತಿನ್ಕೊಂಡು ಉಣ್ಕೊಂಡು ಇರ್ತಾರೆ. ಈ ಕ್ರಮೇಣ ತುಂಬಾನೇ ವಯಸ್ಸಾಯ್ತು. ಏನಾದ್ರೂ ಅವಶ್ಯಕತೆ ಇತ್ತು ಅಂತಂದ್ರೆ ಯಾರಿಗಾದ್ರೂ ಕೇಳಿ ಇಸ್ಕೊಂಡು ಅದನ್ನ ಬಳಸ್ಕೊಳೋದು, ಉಪಯೋಗಿಸ್ಕೊಳೋದು ಮಾಡ್ತಾರೆ ಸ್ನೇಹಿತರೆ. ಒಂದ್ಸಲಿ ಏನಾಯ್ತು, ಆ ಅಜ್ಜಿ ಅವರು ಒಂದ್ಸಲಿ ಏನಾಯ್ತು, ನನ್ ತಂಗಿ ಭೇಟಿಯಾಗಿದ್ಲು ಆ ಅಜ್ಜಿನ. ನನ್ಗೆ ನಿಮ್ಮ ಅಣ್ಣನ್ ಜೊತೆ ಸ್ವಲ್ಪ ಮಾತಾಡೋದಿದ್ದೆ ಹೇಳಮ್ಮ ಅಂತ ಅಂದಿದ್ರು. ಆಮೇಲೆ ಏನಾಯ್ತು, ಅವಳು ನನಗ್ ಕಾಲ್ ಮಾಡಿ ಅಣ್ಣಂಗೆ ಹೇಳು ಅಂತೇಳಿ ಹೋದ್ಲು. ನಾನು ಹೇಳೋದನ್ನ ಮರ್ತ್ ಬಿಟ್ಟೆ ಸ್ನೇಹಿತರ ನಮ್ಮ ಅಣ್ಣನ್ಗೆ. ನಾನು ಯಾವತ್ತೂ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಆಗಿರ್ಲಿ ಎಲ್ಲೇ ಆಗಿರ್ಲಿ ನಾನು ಮಹಾವತಾರ್ ಬಾಬಾಜಿನ ನಾನು ನೋಡಿದವಳಲ್ಲ, ಅವ್ರ ಬಗ್ಗೆ ತಿಳ್ಕೊಂಡವಳಲ್ಲ, ಏನೂ ಅಲ್ಲ. ಸಡನ್ ಆಗಿ ಅವತ್ತು ಯೂಟ್ಯೂಬ್ ನಲ್ಲಿ ಓಪನ್ ಮಾಡಿದ ತಕ್ಷಣ ಮಹಾ ಅವತಾರ್ ಬಾಬಾಜಿ ಕಂಡ್ರು. ಯಾಕೆ ಅಂತಂದ್ರೆ ನಾನು ನಮ್ಮ ಅಣ್ಣಂಗೆ ಹೇಳೋದನ್ನೇ ಮರ್ತು ಬಿಟ್ಟಿದ್ದೆ. ಆ ಅಜ್ಜಿ ಹಿಂಗೆ ಕರೆದಿದ್ದಾರೆ, ಹೋಗು ಏನಂತ ಕೇಳು ಅಂತ ಹೇಳೋದನ್ನೇ ಮರ್ತು ಬಿಟ್ಟಿದ್ದೆ. ಅವತ್ತು ಯೂಟ್ಯೂಬ್ ಓಪನ್ ಮಾಡಿ ನೋಡ್ತೀನಿ. ಯೂಟ್ಯೂಬ್ ಓಪನ್ ಮಾಡಿದಾಗ ಮಹಾ ಅವತಾರ್ ಬಾಬಾಜಿ ಫೋಟೋ ಹೇಗೆ ಕಾಣ್ತು ಅಂದ್ರೆ ತುಂಬಾನೇ ಕೋಪ ಮಾಡ್ಕೊಂಡಿರೋ ತರ ಕಾಣ್ತು. ಯಾಕಂದ್ರೆ ಆ ಅಜ್ಜಿ ಹೇಗೆ ಕಮ್ಯುನಿಕೇಟ್ ಮಾಡ್ತಿತ್ತು ಅಂದ್ರೆ ಮಹಾವತಾರ್ ಬಾಬಾಜಿ ಜೊತೆಗೆ ತುಂಬಾನೇ ಬಾಬಾ ಹಿಂಗಾಯ್ತು ಬಾಬಾ, ಹಾಗಾಯ್ತು ಬಾಬಾ, ಅದಿಲ್ಲ ಬಾಬಾ, ಇದಿಲ್ಲ ಬಾಬಾ, ಅವ್ರು ಹಾಗಂದ್ರು ಬಾಬಾ, ಈಗಂದ್ರು ಬಾಬಾ, ಕುಂತ್ರು ನಿಂತ್ರು ಎದ್ರು ಏನ್ ಮಾಡಿದ್ರು ಬಾಬಾ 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 ಬಾಬಾ. ನನಗದು ಚಿಕ್ಕವಳಿದ್ದಾಗ ಏನ್ ಅನಿಸ್ತಿತ್ತು, ಆ ಅಜ್ಜಿ ನೋಡಿದಾಗ ಅಯ್ಯೋ ಇವ ಅಜ್ಜಿಗೆ ಏನಾರು ತಿಕ್ಲಿರ್ಬೇಕು, ಹಿಂಗ್ ಬರೀ ಮಾತಾಡ್ತಿರ್ತಾರ ಬುಕ್ ಹಿಡ್ಕೊಂಡು ಫೋಟೋ ಹಿಡ್ಕೊಂಡು ಅಂತ ಅನ್ಕೋತಿದ್ದೆ. ಬಟ್ ಯಾವಾಗ ನನಗೆ ಬುದ್ಧಿ ಬಂದು ನಾನ್ ಬಾಬಂಗೆ ಕನೆಕ್ಟ್ ಆದ್ನಲ್ಲ, ಅವಾಗ ಅನ್ನಿಸ್ತೈತೆ ಆ ಅಜ್ಜಿ ಹುಚ್ಚಿ ಅಲ್ಲ, ನಾವು ಹುಚ್ಚರು, ಗುರುಗಳನ್ನ ಆರಾಧನೆ ಮಾಡ್ತಿರೋದವ್ರು, ಬ್ರಹ್ಮಾಸ್ತ್ರನೇ ಅವ್ರ ಹತ್ರಕ್ಕೆ ಇಟ್ಕೊಂಡಿದ್ದಾರೆ ಅನ್ನೋದು ನನಗೆ ಜ್ಞಾನೋದಯ ಆಯ್ತು. ಮತ್ತೆ ನಾನು ಕ್ಷಮೆನೂ ಕೇಳ್ದೆ, ತಪ್ಪಾಯ್ತಪ್ಪ ಬಾಬಾ, ಯಾವುದೇ ರೂಪದಲ್ಲಿ ಏನಿದ್ರು ಗುರುನೇ ಆಗಿದೆಯಾ ಅಂತೇಳಿ ಕ್ಷಮೆ ಕೇಳಿದೆ. ಆಮೇಲೆ ಯೂಟ್ಯೂಬ್ ನಲ್ಲಿ ನೋಡಿದೆ, ಸ್ವಲ್ಪ ಭಯ ಆಯ್ತು. ಸಡನ್ ಆಗಿ ನೆನಪಾಯ್ತು, ಓ ನಾನು ಹೇಳೋದೇ ಮರ್ತ್ ಬಿಟ್ಟಿದ್ದೀನಲ್ಲ ಅಣ್ಣಂಗೆ ಅಂತೇಳಿ ಅಣ್ಣಂಗೆ ಕಾಲ್ ಮಾಡಿ ಹಿಂಗೆ ಅಜ್ಜಿ ಕರಿತಿತ್ತು, ಹೋಗ್ ಮೀಟ್ ಆಗು ಅಂತ ಹೇಳ್ದೆ. ಆಯ್ತು ಅಂತೇಳಿ ಅಣ್ಣನ ಮೀಟ್ ಆಗಿ ಪಾಪ ಅಜ್ಜಿದ ಏನ್ ಅವಶ್ಯಕತೆ ಇತ್ತು ಅದನ್ನು ಪೂರೈಸಿದ್ರು. ಆಮೇಲೆ ಮತ್ತೆ ಇನ್ನೊಂದ್ಸಲಿ ನಾನು ನಾರ್ಮಲ್ ಆಗಿ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಯೂಟ್ಯೂಬ್ನ, ಅವಾಗ ಮತ್ತೆ ಬಾಬಾಜಿ ನಗು ಮುಖ ಇರೋತಕ್ಕಂಥ ಫೋಟೋ ಕಾಣ್ತು. ನೀವು ನಂಬಲ್ಲ, ಅವ ಅಜ್ಜಿ ಬೀದಿನಲ್ಲಿ ಬಿದ್ದಿದ್ದಾರೆ ಅಂತ ನಿಮಗೆ ಅನ್ನಿಸ್ಬಹುದು, ಯಾರು ಇಲ್ಲ ಅಂತಾನು ಅನ್ನಿಸ್ಬಹುದು. ಆದ್ರೆ ಆ ಅಜ್ಜಿಗೆ ಏನಾರು ಅವಶ್ಯಕತೆ ಇತ್ತಂದ್ರೆ ಆ ಬಾಬಾ ಯಾವ್ದಾದ್ರು ರೂಪದಲ್ಲಿ ಹೇಗಾದ್ರೂ ಕಾಪಾಡ್ತಾರೆ. ನಾನು ಬಹಳನೇ ಅಬ್ಸರ್ವ್ ಮಾಡಿದೀನಿ. ಆ ಅಕ್ಕಂಗೆ ಏನಾದ್ರು ಬೇಕು ಅಂತಂದ್ರೆ ಬಾಬಾ ಕೊಡ್ತಾನೆ ಬಿಡು ಅಂತ ಅಂತಾರೆ. ಎಷ್ಟು ತೃಪ್ತಿ ಇದೆ ಅಂದ್ರೆ, ನನ್ಗೆ ಅದಿಲ್ಲ ನನಗೆ ಇದಿಲ್ಲ ಅನ್ನೋದು ಏನೂ ಇಲ್ಲ, ನನಗೆ ಬಾಬಾ ಇದಾರೆ, ಬಾಬಾ ನೋಡ್ಕೋತಾರೆ ಅಂತಂತಾರೆ. ಒಂದ್ಸಲ ಆಕ್ಸಿಡೆಂಟ್ ಆಗಿತ್ತು, ಇನ್ಯಾರೋ ಕರ್ಕೊಂಡೋಗಿ ತೋರಿಸಿದ್ರು, ಅವ್ರು ಇನ್ಯಾರೋ ಆರೈಕೆ ಮಾಡಿದ್ರು, ಇನ್ಯಾರೋ ಏನೋ ಕೊಡ್ತಾರೆ. ಅವ್ರಿಗೆ ಹೆಂಗೆ ಶ್ರೀರಕ್ಷೆಯಾಗಿ ನಿಂತಿದ್ದಾರೆ ಅಂದ್ರೆ ಬಾಬಾ ನೋಡಿದ್ರ ಕಣ್ಣಿಗೆ ಆ ಅಜ್ಜಿಗೆ ಯಾರು ಇಲ್ಲ ಅನ್ನಿಸ್ಬಹುದು. ಆ ಅಕ್ಕಂಗೆ ಶ್ರೀರಕ್ಷೆ ಆಗಿರೋದು ಆ ಗುರುಗಳು, ಮಹಾ ಅವತಾರ ಬಾಬಾಜಿ ಗುರುಗಳು. ಹಾಗಾಗಿ ನಿಮಗಾದ್ರೂ ಹೇಳೋದನ್ನ ಅದನ್ನೇ ಸ್ನೇಹಿತರೆ, ಗುರುಗಳನ್ನ ನಂಬ್ರಿ. ನಾವು ಬೀದಿನಲ್ಲಿ ಬಿದ್ದಿದ್ರು ನಮಗೆ ಯಾವ್ದಾದ್ರು ರೂಪದಲ್ಲಿ ನಮ್ಮ ಅವಶ್ಯಕತೆಗಳನ್ನ ತೀರಿಸ್ತಾರೆ, ನಮಗೆ ಕಾಪಾಡ್ತಿರ್ತಾರೆ. ಆಮೇಲೆ ಇನ್ನೊಂದು ಏನು ಮುಖ್ಯವಾದದ್ದು ಅಂತಂದ್ರೆ, ಆ ಅಕ್ಕ ಇರೋ ಜಾಗದಲ್ಲಿ ಯಾವಾಗ್ಲೂ ನಾಯಿಗಳು ಇದ್ದೇ ಇರ್ತವೆ. ಒಂದಾದ್ರೂ ಸರಿ ಎರಡಾದ್ರೂ ಸರಿ ನಾಯಿಗಳು ಇದ್ದೇ ಇರ್ತವೆ. ಹೆಂಗೆ ಅಂದ್ರೆ ಪ್ರೊಟೆಕ್ಷನ್ ಮಾಡ್ತಿದ್ದಾರೆ, ಕಾಯ್ತಿದ್ದಾರೆ ಅನ್ನೋ ತರ ಅಂತಾನೆ ಅನ್ಬಹುದು. ನನಗಂತೂ ನೋಡಿ ಗೂಸ್ ಬಂಪ್ಸ್ ಅಂತಾರಲ್ಲ, ಮೈ ಮೇಲಿರೋ ಕೂದಲೆಲ್ಲ ಎದ್ದು ನಿಂತು ಬಿಡುತ್ತೆ. ಅಷ್ಟು ಆಶ್ಚರ್ಯ ಆಗುತ್ತೆ. ಅಷ್ಟು ನಾವು ಗುರುಗಳಿಗೆ ಶರಣ ಆದ್ರೆ ಯಾವ ರೀತಿ ಕಾಪಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಅದ್ಭುತವಾಗಿರ್ತಕ್ಕಂಥ ಉದಾಹರಣೆ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ನಿಮಗಾದ್ರೂ ಹೇಳೋದಷ್ಟೇ, ನೀವು ರಾಯರನ್ನೇ ಆರಾಧನೆ ಮಾಡ್ರಿ, ಸ್ವಾಮಿ ಸಮರ್ಥರನ್ನೇ ಆರಾಧನೆ ಮಾಡ್ರಿ, ಶಿರಡಿ ಬಾಬಾರನ್ನೇ ಆರಾಧನೆ ಮಾಡ್ರಿ, ಇನ್ ಯಾವುದೇ ಗುರುಗಳನ್ನೇ ಆರಾಧನೆ ಮಾಡ್ರಿ. ಅದರ ಜೊತೆ ಮುಖ್ಯವಾಗಿ ಏನಂದ್ರೆ ಗುರುಗಳನ್ನ ನೀವು ಜೊತೆಗೆ ಇಟ್ಕೊಳ್ರಿ. ಗುರು ಇದ್ರೆ ಇಡೀ ಪ್ರಪಂಚನ ಗೆಲ್ಬಹುದು. ಗುರು ಒಬ್ಬನೇ ಪರಬ್ರಹ್ಮ, ಗುರು ಒಬ್ಬನೇ ಸರ್ವೋತ್ಕೃಷ್ಟ ಅಂತೇಳಿ saibaba ಸಚ್ಚರಿತನಲ್ಲಿ ಸುಮ್ನೆ ಹೇಳಿಲ್ಲ. ಹೆಜ್ಜೆ ಹೆಜ್ಜೆನಲ್ಲೂ ಕಾಪಾಡ್ತಾರೆ, ಹೆಜ್ಜೆ ಹೆಜ್ಜೆನಲ್ಲೂ ಜೊತೆಯಾಗಿರ್ತಾರೆ. ನಮಗೆ ಕಾಣೋದಿಲ್ಲ ಅಷ್ಟೇ, ನನಗೆ ಗುರುತಿಸೋದನ್ನ ಕಲಿಬೇಕು.
ಸ್ನೇಹಿತರೆ, ನಿಮಗೂ ತಿಳಿದಿರೋ ಹಾಗೆ ಶ್ರೀಕೃಷ್ಣನಿಗೂ ಗುರುಗಳಿದ್ರು, ಶ್ರೀರಾಮಚಂದ್ರ ದೇವರಿಗೂ ಗುರುಗಳಿದ್ರು. ಹಾಗೇನೆ ನಾವು ನಮ್ಮ ಆತ್ಮದ ಗುರುಗಳನ್ನು ಕಂಡುಕೊಂಡು ನಮ್ಮ ಎಲ್ಲ ಆಸೆಗಳನ್ನು, ನಮ್ಮ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ ಸ್ನೇಹಿತರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಗುರುವಿನ ಬಗ್ಗೆ ಒಂದು ಸಣ್ಣ ಮಾಹಿತಿ ಹಾಗೂ ಒಂದು ಪುಟ್ಟ ಕತೆ. ಓಂ ಶ್ರೀ ಗುರುಭ್ಯೋ ನಮಃ.
ರಾಜರಿಗೆಲ್ಲ ರಾಜನಾದ, ಯೋಗಿಗಳಿಗೆಲ್ಲ ಶ್ರೇಷ್ಠ ಯೋಗಿಯಾದ ಪರಬ್ರಹ್ಮ ಸ್ವರೂಪನಾದ ಸಚಿದಾನಂದ ಸದ್ಗುರು ಶ್ರೀ ಸಾಯಿನಾಥ ದೇವನಿಗೆ ಜಯವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.